ಈ ಬಾರಿಯ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವದಲ್ಲಿ ದೇಶದ ವಿವಿಧ ರಾಜ್ಯಗಳಿಂದ ಪಥಸಂಚಲನದಲ್ಲಿ ಸ್ತಬ್ಧ ಚಿತ್ರಗಳು ಭಾಗವಹಿಸಿದವು. ಅದರಲ್ಲಿ ನಮ್ಮ ಕರ್ನಾಟಕದಿಂದ ಲಕ್ಕುಂಡಿಯ ಶಿಲ್ಪಕಲೆಗಳ ತೊಟ್ಟಿಲು ಎನ್ನುವಂತಹ ಸ್ತಬ್ಧ ಚಿತ್ರ ಕೂಡ ಭಾಗಿಯಾಗಿತ್ತು.
ಇಂದಿಗೂ ಜೀವಂತ ಶಿಲೆಯೊಳಗೆ ಸಂಗೀತ.
ಸ್ತಬ್ಧ ಚಿತ್ರಗಳನ್ನ ನಾವೇ ವೋಟ್ ಮಾಡಿ ಗೆಲ್ಲಿಸಬಹುದು.
ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ.
ಗ್ಯಾರಂಟಿ, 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 ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಜನವರಿ ಇಪ್ಪತ್ತಾರು ಈ ಬಾರಿಯ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವದಲ್ಲಿ ದೇಶದ ವಿವಿಧ ರಾಜ್ಯಗಳಿಂದ ಪಥಸಂಚಲನದಲ್ಲಿ ಸ್ತಬ್ಧ ಚಿತ್ರಗಳು ಭಾಗವಹಿಸಿದ್ರು. ಅದರಲ್ಲಿ ನಮ್ಮ ಕರ್ನಾಟಕದಿಂದ ಲಕ್ಕುಂಡಿಯ ಶಿಲ್ಪಕಲೆಗಳ ತೊಟ್ಟಿಲು ಎನ್ನುವಂತಹ ಸ್ತಬ್ಧ ಚಿತ್ರ ಕೂಡ ಭಾಗಿಯಾಗಿತ್ತು. ಎಲ್ಲರ ಮನಸ್ಸನ್ನ ಕೂಡ ಗೆದ್ದಿದೆ. ಆದರೆ ಕೇಂದ್ರ ಸರ್ಕಾರ ಈ ಬಾರಿ ಒಂದು ಅವಕಾಶವನ್ನ ಕೊಟ್ಟಿದ್ದಾರೆ. ಅಂದ್ರೆ ಸ್ತಬ್ಧ ಚಿತ್ರಗಳನ್ನ ನಾವೇ ವೋಟ್ ಮಾಡಿ ಗೆಲ್ಲಿಸಬಹುದು. ಅಯ್ಯೋ, ಇದು ಹೇಗೆ ಅಂತೀರಾ? ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ.
ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ.
ದೆಹಲಿಯಲ್ಲಿ ಜನವರಿ ಇಪ್ಪತ್ತಾರರಂದು ನಡೆದ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವದ ಪಥ ಸಂಚಲನದಲ್ಲಿ ಭಾಗವಹಿಸಿದಂತ ವಿವಿಧ ರಾಜ್ಯಗಳ ಸ್ತಬ್ಧ ಚಿತ್ರಗಳನ್ನ ಜನಾಭಿಪ್ರಾಯವನ್ನ ಆಧರಿಸಿ ಪ್ರಶಸ್ತಿಗೆ ಪರಿಗಣಿಸಲು ಕೇಂದ್ರ ಸರ್ಕಾರದ ರಕ್ಷಣಾ ಸಚಿವಾಲಯವು ಆನ್ಲೈನ್ನಲ್ಲಿ ವೋಟ್ ಮಾಡುವ ಅವಕಾಶವನ್ನ ಕಲ್ಪಿಸಿದೆ. ಈ ಬಾರಿ ಕರ್ನಾಟಕ ಲಕ್ಕುಂಡಿಯ ಶಿಲ್ಪಕಲೆಯ ತೊಟ್ಟಿಲು ಅನ್ನೋ ಸ್ತಬ್ಧ ಚಿತ್ರದೊಂದಿಗೆ ಭಾಗವಹಿಸಿತ್ತು. ಇನ್ನು ಅಪಾರ ಜನರ ಮೆಚ್ಚುಗೆಗೂ ಕೂಡ ಪಾತ್ರವಾಗಿರುವ ನಮ್ಮ ರಾಜ್ಯದ ಸ್ತಬ್ಧ ಚಿತ್ರವನ್ನ ವೋಟ್ ಮಾಡಿ ಬೆಂಬಲಿಸುವಂತೆ ಈಗ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಸೂಚಿಸಿದೆ. ಅಪಾರ ಜನರ ಮೆಚ್ಚುಗೆಗೆ ಪಾತ್ರವಾಗಿರುವ ನಮ್ಮ ರಾಜ್ಯದ ಸ್ತಬ್ಧ ಚಿತ್ರವನ್ನು ವೋಟ್ ಮಾಡಿ ಬೆಂಬಲಿಸುವಂತೆ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಮನವಿ ಮಾಡಿದ್ದಾರೆ. ಕೇಂದ್ರ ಸರ್ಕಾರವು ಅತ್ಯುತ್ತಮ ಸ್ತಬ್ಧ ಚಿತ್ರದ ಆಯ್ಕೆಗಾಗಿ ಸಾರ್ವಜನಿಕರು ಆನ್ಲೈನ್ನಲ್ಲಿ ಇಮೇಲ್ ಅಥವಾ ಎಸ್ಎಂಎಸ್ ಮೂಲಕ ವೋಟ್ ಮಾಡಲು ಅವಕಾಶವನ್ನ ಕಲ್ಪಿಸಿದೆ. ಜನವರಿ ಇಪ್ಪತ್ತೆಂಟರ ಮಧ್ಯರಾತ್ರಿ ಹನ್ನೆರಡರವರೆಗೂ ಕೂಡ ವೋಟ್ ಮಾಡಲು ಅವಕಾಶವನ್ನ ಕೊಟ್ಟಿದೆ. ಸಾರ್ವಜನಿಕರು ನಿಗದಿತ ಅವಧಿಯ ಒಳಗೆ ವೋಟ್ ಮಾಡಿ ರಾಜ್ಯದ ಸ್ತಬ್ಧ ಚಿತ್ರವನ್ನ ಬೆಂಬಲಿಸುವಂತೆ ಪ್ರಕಟಣೆಯಲ್ಲಿ ಮನವಿ ಮಾಡಿದ್ದಾರೆ. ಹಾಗಾದ್ರೆ ಯಾವ ರೀತಿಯಾಗಿ ವೋಟ್ ಮಾಡೋದು ಅಂತೀರಾ? ಇಲ್ಲಿರುವ ಲಿಂಕ್ ಅನ್ನ ಕ್ಲಿಕ್ ಮಾಡಿ, ನಂತರ ಲಾಗಿನ್ ಟು ಪಾರ್ಟಿಸಿಪೇಟ್ ಮೇಲೆ ಕ್ಲಿಕ್ ಮಾಡಿ ತಮ್ಮ ನೋಂದಾಯಿತ ಮೊಬೈಲ್ ನಂಬರ್ ಅಥವಾ ಇಮೇಲ್ ವಿವರವನ್ನ ನಮೂದಿಸಬೇಕು. ತಾವು ಸ್ವೀಕರಿಸುವಂತಹ ಒ ಟಿ ಪಿಯನ್ನ ನಮೂದಿಸಿ ನಂತರ ರೀಸೆಂಟ್ ಒ ಟಿ ಪಿ ಸಬ್ಮಿಟ್ ಇದರಲ್ಲಿ ಸಬ್ಮಿಟ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಎಲ್ಲಾ ಸ್ತಬ್ಧ ಚಿತ್ರಗಳ ಮಾಹಿತಿ ಕಾಣ್ತದೆ. ಆಗ ನಮ್ಮ ಕರ್ನಾಟಕದ Lakkundi cradle of stone craft ಮೇಲೆ ಕ್ಲಿಕ್ ಮಾಡಿ ತಮ್ಮ ಮತವನ್ನ ದಾಖಲಿಸಬಹುದು. ಇದರ ಜೊತೆಯಲ್ಲಿ ತಮ್ಮ ನೋಂದಾಯಿತ ಮೊಬೈಲ್ ಸಂಖ್ಯೆಗಿಂತ ಮೈ ಗೌರ್ಮೆಂಟ್ ಪೋಲ್ ಮೂರು ಐದು ಏಳು ಸೊನ್ನೆ ಮೂರು ಏಳು ಇನ್ನು ಒಂದು ಎರಡು ಟೈಪ್ ಮಾಡಿ ಏಳು ಏಳು ಮೂರು ಎಂಟು ಎರಡು ಒಂಬತ್ತು ಒಂಬತ್ತು ಎಂಟು ಒಂಬತ್ತು ಒಂಬತ್ತು ಮೊಬೈಲ್ ಸಂಖ್ಯೆಗೆ ಎಸ್ ಎಂ ಎಸ್ ಮೂಲಕ ಕೂಡ ವೋಟ್ ಮಾಡಬಹುದಾಗಿದೆ. ಹಾಗಾಗಿ ನಮ್ಮ ಕರ್ನಾಟಕದ ಸ್ತಬ್ಧ ಚಿತ್ರವನ್ನ ವೋಟ್ ಮಾಡಿ ಬೆಂಬಲಿಸಿ. ನೋಡಿದ್ರಲ್ಲ ವೀಕ್ಷಕರೇ, ಜನವರಿ ಇಪ್ಪತ್ತೆಂಟರ ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗೂ ಕೂಡ ವೋಟ್ ಮಾಡಿ ಸ್ತಬ್ಧ ಚಿತ್ರವನ್ನ ಗೆಲ್ಲಿಸಬಹುದು. ಹಾಗಾದ್ರೆ ಇನ್ಯಾಕ್ ತಡ, ತಕ್ಷಣವೇ ವೋಟ್ ಮಾಡಿ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.